ಗೈಸ್, ಈಗ ನಾವು ಮೀಟಿಂಗ್ ಐತಿ ಹಾಸ್ಟೆಲ್ದಾಗ, ಈಗ ಹೊಂಟೀವಿ. ಏನಾಗತ್ತೆ ನೋಡ್ಬೇಕು ಈಗ.
ಏನಾಕೈತಿ ಗೊತ್ತಿಲ್ಲ, ತಾವು ಗೊತ್ತಾಕೈತಿ.
ಗೊತ್ತಿಲ್ಲ. ಇವ ನಮ್ಮ ಬಾಂಬೆ ರೆಡಿ ಆಗತ್ತಾನ.
ರೆಡಿ ಆಗತ್ತಾನ.
ಹಾಯ್ ಗೈಸ್, ಈಗ ಚಾ ಕುಡಿದು ವಾಕಿಂಗ್ ಹೊಂಟೀವಿ ಫ್ರೆಂಡ್ಸ್ ಕೂಡ. ಹಂಗ ಒಂದ್ ರೌಂಡ್ ವಾಕಿಂಗ್. ವ್ಯೂ ಎಷ್ಟು ಚಂದ ಇದೆ ನೋಡಿ.
ಇವಾಗ ಮಂಡ ಅಡ್ಯಾಡಕತ್ತೀವ್ರಿ ಎಲ್ಲಾರು. ಮತ್ತೇನ
ಸ್ವಲ್ಪ ಸಪೋರ್ಟ್ ಮಾಡ್ರಿ, ಹೊಸ ಚಾನಲ್ ಓಪನ್ ಮಾಡೀವಿ ಮಿಸ್ಟರ್ ವ್ಲಾಗ್ಸ್ ಅಂತಂದು.
ಓಪನ್ ಮಾಡಿ. ಹಾಂ, ಎಲ್ಲಾರು ಸಪೋರ್ಟ್ ಮಾಡ್ರಿ.
ಸ್ವಲ್ಪ ಸಬ್ಸ್ಕ್ರೈಬ್ ಮಾಡ್ರಿ, ಬೆಳೆಸ್ರಿ ನಮ್ಮನ್ನು. ಸಬ್ಸ್ಕ್ರೈಬು ಶೇರು ಎಲ್ಲ ಮಾಡ್ಬೇಕು ನೀವು. ಹಂಗ ಈಗ ಮಂಡ ಫಾಲ್ತು ಅಡ್ಡಾಡತ್ತೀವಿ ಹುಡುಗರು ಕೂಡ.
ಇಟ್ಟೊತ್ತ ನಮ್ಮ ಮಂಡ ಹಾಸ್ಟೆಲ್ದಾಗ ಚಾಚಿ ಆಟ ತಿರುಗಾಡಿ.
ಚಾ ಕುಡಿದ್ವಿ, ನಾಷ್ಟಾ ಮಾಡಿದ್ವಿ. ಏ ಬೀಪ್ ಬೀಪ್ ಹಾಕು ಬೀಪ್. ಏ ಏನ್ ಹಾಕ್ತಾವ ನಾವು ಚಲೋ.
ರಿಯಲ್ ರಿಯಲ್ ಏಟ್ ಮಾಡ್ದ ಹಂಗ ಬಿಡು.
ಏ ಬೇಡ, ಚಾಚಾ ಬಂದ್ ನಮಗ.
ಫ್ರೆಂಡ್ಸ್, ಇವಾಗ ಹಂಗ ಇದಕ್ಕೆ ಹೊಂಟಿ. ಇವಾಗ ಮುಂದೆ ನೋಡ್ರಿ, ಎಲ್ಲ ಒಂದು ತೋರ್ಸ್ ನೋಡ್ರಿ ಮುಂದೆ ಹಂಗೈತಿ, ಭಾರಿ ಐತಿ ಮುಂದೆ ಇವ ನೋಡ್ರಿ.
ಮುಂದ ಏನ ಬರ್ತಾವ ವ್ಲಾಗ್ಸ್ ಬರ್ತಾವು.
ಇದು ನಮ್ಮ ಕಾಲೇಜ್ ರೋಡ್ ರೀ, ಸಂಗಮ ರೋಡ್ ಅಂತಾರೆ ಇದಕ್ಕೆ.
ಕ್ಲೈಮೇಟ್ ಹೆಂಗೈತ್ ನೋಡ್ರಿ, ಹಂಗ ಅಸ್ಲಿ ಅಸ್ಲಿ ಹಿಂಗ್ ಬೆಳಿಬೇಕು ನೀವು.
ಎಲ್ಲ ಸುತ್ತುವರಿ ನೋಡ್ರಿ. ನಮ್ಮ ಬಾಂಬೆ ಅಣ್ಕ ಒಟ್ಟು ಯಾವತ್ತು ಗುಂಗ್ನ್ಯಾಗ ಇರ್ತಾನ್ರಿ, ಒಟ್ಟು ಫೋನ್ಯಾಗ ಫೋನ ಇಲ್ಲಾಂದ್ರೆ ನಿದ್ದೆ ಇಟ್ರೊಳಗ ರೀ.
ಒಟ್ಟ ಫೋನ್ ಬೇಕು, ಹುಡುಗಿ ಬೇಕು.
ಏನು ದೊಡ್ಡ ಭಾಳ ತಂಡಿದವ್ರತ್ತೆ ಹಿಂಗೆ ಸೆಟ್ರ್ ಹಾಕೊಂಡ್ ಹೊಂಟಾರ್ರಿ ಇವರು.
ಏನ್ರಿ ತಂಡ ಐತಿ ರೂಮ್ದಾಗ, ನಮ್ಗ್ ತಂಡ ಹತ್ತತ್ತ. ಏ ಹೇಳ್ಬೇಡ ಅಂತ ನೋಡ್ರಿ, ಹೇಳ್ಬೇಡ ಅಂತ.
ಹಿಂಗೆ ಅದಾರ ನೋಡ್ರಿ. ಏನು ಹೇಳೋಯ್ತು ಇವ್ರಿಗೆ?
ಏನ
ಮಕ್ಳಲ್ರಿ ಇವ್ರು. ಇನ್ನೋತಾರಲ್ಲ ನೀವು ಮುಂದೆ ತಿಳ್ಕೊರಿ, ಇನ್ನೋತಾರಲ್ಲ ಮುಂದೆ ನೀವು ತಿಳ್ಕೊಂಬಿಡ್ರಿ.
ಇವ ಮಂಗ್ಯಾನ್ ಮಗ ರೀ ಅವ, ಮಂಗ್ಯಾನ್ ಮಗ ರೀ ಅವ. ಇಲ್ಲಿ ನೋಡ್ರಿ, ಬರೀ ಚಾ ಕುಡಿತಾರ ನೋಡ್ರಿ ಇಲ್ಲಿ, ಬರೀ ಚಾ ಕುಡಿತಾರ,
ಅಲ್ಲಿ ಒಂದು ಗುಡ್ಡ ಐತ್ರಿ, ಸಂಗಮ ಗುಡ್ಡ ಅಂತ ಹೇಳಿ ಆಗತ್ತ. ಹಿಂಗೆ ತೋರಿಸ್ಬೇಡ್ರಿ, ಮುಂದೆ ಮೇಲೆ ತೋರಿಸ್ನು.
ಬರೀ ಹುಡುಗಿಯರ್ ಚಾ ಕುಡಿತಾರ್ರಿ.
ಎಲ್ಲ ಗೀಚ್ ಐತ್ರಿ ಗುಡ್ಡ, ಹೋಗ್ಬೇಕಾದೈತ್ರಿ.
ಇಲ್ಲೊಂದ್ ಐತಿ,
ಹುಡುಗರು ಪ್ಯಾನ್ ಹಾಕಿ ಹಾಕ್ತಾರ ಗುಡ್ಡಕ್ಕೆ, ಏನು ಹೋಗೋದು ಆಗೋತ್ರಿ. ಎರಡು ಸಲ ಮಾಡಿ ಇದನ್ನ ಮಾಡಿರಿ, ಬರೀ ಮಾಡಿ ಪಾಲ್ತನ ಮಾಡಿದ್ರಿ.
ಬರೀ ಕ್ಯಾನ್ಸಲ್ ಆಗೈತ್ರಿ. ಇವನ್ ಸಂಬಂಧ ರೀ ಅದ, ಇವನ್ ಸಂಬಂಧ ಇವ ಬರೀ ಇವನ್ ಸಂಬಂಧ ಕ್ಯಾನ್ಸಲ್.
ಹಂಗೇನಿಲ್ರಿ. ಈಗ ಒಟ್ಟು ಹೋಗ್ಬೇಕಾಗೈತ್ರಿ ಒಂದಿನ, ಒಟ್ಟು ಹೋಗ್ಬೇಕಾಗೈತ್ರಿ, ಹೋಗೋಣ್ರಿ.
ಇಲ್ಲೇ ಹೋಗ್ ನಡ್ರಿ, ಇಲ್ಲೇ ಹೋಗ್ ನಡ್ರಿ.
ನೋಡ್ರಿ, ಒಂದ್ಸಲ ಗುಡ ತೋರಿಸ್ ನೋಡ್ರಿ ಬೇಕಾರೆ ಅಲ್ಲಿ.
ಗುಡ್ಡ ನಾವು ಬಾರಿ ಇದ್ದಂಗೆ ಐತ್ರಿ. ಒಟ್ಟ ಗುಡ್ಡಕ್ಕೆ ಹೋಗ್ಬೇಕಾಗಿತ್ರಿ ಆ ಕಡೆ. ನೋಡ್ರಿ, ಇವ್ರ ಅನ್ಕ ತಿರುವಾಡಿ ಸ್ನ್ಯಾಪ್ ಹಾಕತ್ತಾರ ಇಲ್ಲಿ ಅನ್ಕ. ಒಟ್ಟು ಇವ್ರ ಅನ್ಕ ಸ್ನ್ಯಾಪ್ ಅನ್ಕ ಒಟ್ಟು ಏನ್ರಿ ಚಾನ್ಸ್ ಕಂಡ್ರೆ ಆತು, ಒಟ್ಟು ಸ್ನ್ಯಾಪ್ ಹಾಕೊಂಡ್ ಮಾಡ್ತಾರ್ರಿ. ನೋಡ್ರಿ, ತೋರ್ಸ್ ನಮ್ಮ ಹಾಸ್ಟೆಲ್ ತೋರ್ಸ್ ನೋಡ್ರಿ, ಮಸ್ತ್ ಕಾಣೈತಿ.
ಈಗ ಟೈಮ್ ಲ್ಯಾಪ್ಸ್ ಹಾಕೋ, ಟೈಮ್ ಲ್ಯಾಪ್ಸ್ ಹಾಕೋ, ಟೈಮ್ ಲ್ಯಾಪ್ಸ್ ಹಾಕೋ, ಟೈಮ್ ಲ್ಯಾಪ್ಸ್ ಹಾಕಿ.
ನೋಡ್ರಿ ನಮ್ಮ ಹಾಸ್ಟೆಲ.